ಅಜ್ಜಯ್, ಇವತ್ತು ಶುಕ್ರವಾರ, ನೀರು ಒಯ್ಕ್ಯಮಲ್ವಿ? ಎದ್ದ ತೋಡು, ಸುಡ್ ಸುಡಾವ ಒಯ್ಕೆ ಒಂದು ದಿವಸ, ಮೈ ನೋವು ಹೋಗುತ್ ಕಣಜ್ಜಿ. ಎದ್ದ ತೋಡು, ಆಲೇನೆ ಓದ್ತಾತು. ಇಲ್ಲಿ ಬಿಸ್ಲಾಗ ಕುಕ್ಕೊಂಡು ತಲೆ ಆರಿಸ್ಕೊಂಬಂತಿ. ನಿನ್ನವು ಕೂದಲು ಬೋಲುದ್ದ ಇದ್ದಾವೆ. ಹ್ಞೂ, ಬಿಸ್ಲಾಗ ಕುಕ್ಕೊಂಡು ತಲೆ ಆರಿಸ್ಕೊಂಬಂತಿ. ಎದ್ದ ತೋಡೋಗು, ಹೋಗು. ಒಂದಿಸು ಸುಡ್ ಸುಡ ಒಯ್ಕೊಂಡ್ರೆ ಮೈನಾತೆಲ್ಲ ಹೋಗುತ್ತೆ. ನೀರಿಂದೇ ಕಾಯಿಲೆ ಕಣಜ್ಜಿ. ಹೋಗು, ಒಯ್ಕೆಬೇಕು, ಬೆಂತಿಕ್ತೀನಿ ಹೋಗು.
ಅಜ್ಜ, ಸುಮ್ಮನೆ ಕುಕ್ಕಳ ಅಜ್ಜ, ನನಗೆ ಒಯ್ಕೆ ಮದ್ದೆಲ್ಲ ಗೊತ್ತೈತಿ. ಏನ್ ಹಂಗೆ ನೀರು ಒಯ್ಕ್ಯಾ ನೀರು ಒಯ್ಕ್ಯಾ ಅಂತೀಯ? ಸುಮ್ಮನೆ ಕುಕ್ಕ ಒಂದ್ ಕ್ಷಣನ. ಈಗ ನಾನು ಉಂಡೈದ್ನಿ, ಹ್ಞೂ, ಆಮೇಲೆ ನಾನೆಲ್ಲ ಒಯ್ಕೆಂಬ್ತೀನಿ, ಸುಮ್ಮನಿರು. ಹ್ಞೂ, ಸುಮ್ಮನೆ ಕುಕ್ಕಳಜ್ಜ, ನಿನ್ಗೆ ಏನು ಬೇಕು?
ಅಲ್ಲವ್, ಒಂದಿಟ ಬೆಂತಿಕ್ತೀನಿ ಹೋಗು. ಬೆನ್ನೆಲ್ಲ ಕಡಿತೈತೆ, ಬೆನ್ನೆಲ್ಲ ಕಡಿತೈತೆ ಅಂತೀಯಲ್ಲ, ಹೋಗು, ಒಂದಿಟ್ಟು ಬೆನ್ ತಿಕ್ತೀನಿ. ಅದಕ್ಕಾಗಿನ ಬೆನ್ ತಿಕ್ಪಾನ ಬೆನ್ ತಿಕ್ಕನ ಅಂತ ಹೇಳಿ.
ಶಾಂತಮ್ಮ, ನಿಂಗತ್ತೆನೂ ಆ ಮಾಮ ಮಾತಾಡೋದು ಕೇಳಿಸ್ಕೊಂಬಂತಾಡಿ. ಹ್ಞೂ, ಆ ಮಾಮ ಹೆಂಗ್ ಮಾತಾಡುತ್ತೆ, ಯಾರು ಇಲ್ಲ ಅಂದ್ರೆ ಆ ನಿಂಗತ್ತೆ ತಗೆ. ಅಜ್ಜವ್, ನೀನೇನು ಬೆಂತಿಕ್ಕದ್ ಬೇಡ, ಸುಮ್ಮನಿರು. ಹ್ಞೂ, ನೀನ್ ಯಾಕೆ ಬೆಂತಿಕ್ತೀಯ?
ಅಲ್ಲವ್, ನಾನು ತಿಕ್ಕಿರಿ ಏನಾಗುತ್ತೆ ಬೆನ್ನ? ಹಾಂ, ಸುಮ್ಮನೆ ಯಾಕೆ ಅವ್ರು ಇವ್ರನ್ನು ಹೆಂಗಸ್ರನ್ನ ಕರ್ದು ಬರಕ್ಕೆ ಹೋಗ್ತೀಯ? ನಾನೇ ಒಂದಿಟ್ಟು ಹಿಂಗೆ ಕಲ್ ತಗೊಂಡು ಹಿಂಗೆ ಉಜ್ಜಿ ಒಂದಿಟ್ಟು ಸೋಪ್ ಹಾಕಿ ಉಜ್ಜುತ್ನಿ. ಹ್ಞೂ, ನಡಿ. ಅದೇನು ಸುಮ್ಮನೆ ಯಾಕೆ ಸಾಕಮ್ಮನ ಅವ್ರನ್ನ ಕರ್ದು ಬರಕ್ಕೆ ಹೋಗ್ತೀಯ? ಅವ್ರು ಯಾರನ್ನು ಬರಲ್ಲ. ಇನ್ನೇ ನಾನು ಕೂಕೊಂಡಿರ್ತನಲ್ಲ, ನಾನೇ ತಿಕ್ತೀನಿ.
ನೋಡ ಲಸ್ಮಕಯ್ಯ, ಅವ ಅಜ್ಜ ನಿಂಗಜ್ಜಿಗೆ ಬೆಂತಿಕ್ನಿ ಅಂತ ಹೇಳ್ತೈತೆ. ಏ, ಆ ಮಾಮ ಬೋಲ್ ರಸಿಕವ್. ಹ್ಞೂ, ಆ ಮಾವತ್ತೆ ತಾಗೆ ಹೆಂಗ್ ಮಾತಾಡ್ತಾನೆ. <laughs> ಯಾರು ಇಲ್ಲ ಅಂದ್ರೆ, ಈಗ ಯಾರು ಇಲ್ಲ, ನೋಡ್ಬೇಕಂಗೆ ಅವ ಅಜ್ಜನ್ನ. ಹ್ಞೂ, ಅವ ಅಜ್ಜನ್ನ ಬೆಂತಿಕ್ ನಡಿ ಬೆಂತಿಕ್ ನಡಿ ಅಂತ ನೀರು ಕೆಮಕ್ ಶುಕ್ರವಾರ ಆಗ್ತಿದ್ದಂಗೆನೇನೆ, ಶುಕ್ರವಾರ ಶನಿವಾರ ಬತ್ತಿದಂಗೆನೆ ನಡಿ ಬೆಂತಿಕ್ ನೀರು ಅಂತ ನಾವ್ ಅಜ್ಜ. <laughs> ನೋಡ್ಬೇಕಂಗೇನೆ. ಹ್ಞೂ, ಇವ್ರಿಬ್ರದ್ದು ಒಂದು ಚಂದ ಕಣೆ ಶಾಂತಮ್ಮ. ಸುಮ್ಮನೆ ಇಲ್ಲೇ ಒಂದು ಸಣ್ಣ ನಿಂತ್ಕೊಂಡು ಕೇಳಿಸ್ಕೊಂಬಂದ್ಲೋಸ್ಮಕಯ್ಯ ಏನು ಮಾತಾಡ್ತಾರೆ ಅಂತ. ಹ್ಞೂ, ಅದಕ್ಕೆ ನಾನು ನೆಲ್ಲಕ್ಕೆ ಬಂದಿದ್ದು. ಹ್ಞೂ, ಇಲ್ಲೇ ನಿಂತ್ಕಮನ ನೋಡಮ್ಮ, ಮಾಮ ಹೆಂಗೆ ಮಾತಾಡ್ತಿವಾಗ. ಹ್ಞೂ, ಬೆಂತಿಕ್ತೀನಿ ನಡಿ ಬೆಂತಿಕ್ತೀನಿ ಎಂಬುದು. ಹ್ಞೂ, ಸೀರೆ ಏನನ್ನ ಜರುಗಿದ್ರೆ ಬಾ ಸೀರೆ ಉಡಿಸ್ತೀನಿ ಎಂಬುದು. ಹಿಂಗೆ ಮಾಮನ್ ಕಾತೆ. ಹ್ಞೂ, ನೋಡ್ಬೇಕು ಹಂಗೇನಿ. ಅಜ್ಜವ್, ಗಂಡಸರಿಗೆ ಇನ್ನ ಹೆಂಗಸ್ರು ಬೆಂತಿಕ್ತಾರೆ. ಹ್ಞೂ, ಹೆಂಗಸ್ರಿಗೆ ಯಾರನ್ನ ಬೆಂತಿಕ್ತಾರೇನಜ್ಜ? ನಾನು ನೀರು ಒಯ್ಕಮಕ್ಕಿಲ್ಲ, ನಡಿ ಬೆಂತಿಕ್ತೀನಿ ನಡಿ ಬೆಂತಿಕ್ತೀನಿ ಅಂತೀಯ. ಹ್ಞೂ, ಯಾರನ್ನ ನೋಡಿದ್ರೆ ಏನು ಅನ್ಕಮನ?
ಅಜಯ್, ಏನು ಅನ್ಕಂತಾರೆ ಹೇಳು? ಹ್ಞೂ, ಗಂಡ ಹೆಂಡ್ತಿ ಅಂತ ಅನ್ಕಂತಾರೆ, ಸೋಮನ ಹಾಕ್ತಾರೆ. ಹ್ಞೂ, ಏನು ನಾನು ತಿಕ್ಕಿರ್ ಏನಾಗುತ್ತೆ ಅಜ್ಜಿ? ಏನು ಬ್ಯಾರ್ಯಾರು ಯಾರೂ ಅಲ್ವಲ್ಲ. ಹ್ಞೂ, ಬಿಡು ಹೋಗ್ಲಿ. ನೀನು ಯಾಕೆ ಹಂಗೆ ಇದು ಮಾಡ್ತೀಯ? ಯಾರು ಇಲ್ವಲ್ಲ ಮನೆಯಾಗಿ. ಹ್ಞೂ, ಅವರೆಲ್ಲ ನಾವು ಅಲ್ಲಿ ತಕೋಗ್ಯಾವ್ರಿ, ಇನ್ನು ಬೈನಾಗಲೇ ಬರೋದು. ಹ್ಞೂ, ನಮ್ಮ ಹುಡ್ಗನೂ ಸ್ಕೂಲ್ಗೆ ಹೋಗೈತೆ, ಆ ಹುಡ್ಗನೂ ಇಲ್ಲ, ಯಾರೂ ಇಲ್ಲ. ನಡಿ, ಒಂದು ದಿವಸ ತೋಡು, ಒಯ್ತೀನಿ ನಾನೇನೆ, ನೀನು ಓಟು ತಿಕ್ಕ್ಯಾ.
ಸುಮ್ನಿರಜ್ಜ, ಯಾರನ ಸೆಲ್ ಸೆಲ್ ಕೇಳಿಸ್ಕೊಂಡ್ರೆ ನೊಕ್ಕಾರು. ಏನ್ ಹಂಗೆ ಹುಡ್ಗಾಡ್ದಂಗ ಆಡ್ತೀಯ ಕಣಜ್ಜ ನೀನು. ಅಬ್ಬಬ್ಬಬ್ಬಬ್ಬ, ನೀನೇ ಸುಮಾರದನಲ್ಲ.
ಅಲ್ಲವ್, ಬೆನ್ನೊಂದು ಒರೆಸ್ತೀನಿ ಅಷ್ಟೇನಿ. ಇನ್ನು ತಾಲೆ ಪಾಲೆ ಎಲ್ಲನ ನೀನೇ ತೊಳಕ. ಬೆನ್ನೊಂದ ನಿನಗೆ ಒಟ್ಟು ಹಿಂಗೆ ಜಂಗಲ್ವಲ್ಲ, ನಿನ್ನ ಬೇರೆ ಕೈ ತುಂಡ ಇದ್ದಾವೆ. ಹಿಂಗೆ ಜಂಗಲ್ ಬೆನ್ನೊಂದು ಒರೆಸ್ತೀನಿ, ಒಂದಿಟ್ಟು ಸೋಪ ಕಲ್ ತಾಂಡು ತಿಕ್ತೀನಿ. ಬೆನ್ನು ಕಡಿತೈತೆ ಅಂತ ರಾತ್ರಿ ಎಲ್ಲನ ಯಾತನ ಕಡ್ಡಿ ಪಡ್ಡಿ ತಾಂಡು ಕೆರ್ಕಂತಿಯಲ್ಲ, ಅದಕ್ಕೆ ಹಿಂಗೆ ಒಂದಿಟ್ಟು ಕಲ್ಲಾಗ ಉಜ್ಜಿ ಸೋಪ್ ಹಾಕಿ ಆ ನಾರೈತಲ್ಲ, ಆ ನಾರು ತಾಂಡು ಉಜ್ಜುತ್ತೀನಿ. ನಡಿ ಹೋಗು ಒಯ್ಕೆ.
ಶುಕ್ರವಾರ ಮಂಗಳವಾರ ಬಂದೈತಂದ್ರೆ ಆ ಅಜ್ಜಿನ ನೀರೊಯ್ಕೆ ಮತಕ ಬಿಡಲ್ವಂತ ಅಜ್ಜ. ನಡಿ ನೀರೊಯ್ಕೆ, ನಡಿ ನೀರೊಯ್ಕೆ ಅಂತಾನಂತ ಅಜ್ಜ. ಬೆಂಟಿ ಕಕ್ಕಿ ನೋಡಮ್ಮ ಈ ಅಜ್ಜನ ಆಟನ.
ಹೊತ್ತಾಗುತ್ತೆ ನಡಿ. ನೀರು ಆರ್ತಾವೆ ತಿರ್ಗಾ ಸುಡ್ ಸುಡ ಒಯ್ಕೋಬೇಕು, ಹೊತ್ತಾಗುತ್ತೆ ನಡಿ, ಕುಕ್ಕಬೇಡ ನೀನು. ತೀರಾ ಒಯ್ಕೊಂಡು ಒಂದು ಸೆಣ ಕುಕ್ಕಂಡ್ರೆ ಬಿಸ್ಲಕ್ಕೆ ತಲೆ ಪಾಲೆ ಆರುತ್ತಮ್ಮ. ಒಯ್ಕೊಂಡು ಒಂದು ಸೆಣ ಕುಕ್ಕಮ್ಮಂತ ನಡಿ, ಒಯ್ಕೊಂಡು ಬಾ ಮುಂದಾಗಿ. ಒಯ್ಕೊಂಡು ತಲೆ ಆರಿಸ್ಕೋಬೋದು. ನಿನ್ನವು ಕೂದಲು ದಪ್ಪ ಇದ್ದಾವೆ ಅದಕ್ಕಾಗಿನ.
ಸುಮ್ಮನ ಕೂಕಳಜ್ಜ. ಅಯ್ಯ ದೇವ್ರಿ, ನಾನೆಲ್ಲನ ಹೋಗ್ಲೋಸ್ ಮಕ್ಕಳಿಗೆ ಅವಳು ಬತ್ತೀನಿ, ಸುಮ್ಮನಿರು. ಬೆಂಟಿ ಕಕ್ ಬಾರೆ ಅಂತ ಲೋಸ್ ಮಕ್ಕಳಿಗೆ ಅವಳು ಬತ್ತೀನಿ, ನೀನೇನು ಟೀಕ ಬೇಡ, ಸುಮ್ಮ ಕುಕ್ರುಸ್ಕ. ನೀನು ಸುಮ್ಮ ಕುಕ್ಕಳಜ್ಜ ಇಲ್ಲಿ ಹೊರಗೆ. ನಾನು ಅಲ್ಲಿ ಒಳಗೆ ನೀರು ಒಯ್ಕೊಂತೀನಿ, ಇಲ್ಲಿನ ಹೊರ ಕುಕ್ಕ, ಯಾರನ ಬತ್ತಾರೆ ಹೋಗ್ತಾರೆ, ಯಾರನ ಬತ್ತಿರ್ತಾರೆ.
ಏ ಲೋಸ್ಮಕ್ಕಿಲ್ಲ ಇಲ್ಲ, ಎದ್ದಾಗ ಯಾರ ಹಸ್ರುಗಾಯಿ ಬಿಡ್ಸಕ್ ಕಾರಿ ತರ್ಕಂಡ್ ಮಾಮ ಹೋಗ್ತೀನಿ ಅಂತ ಹೇಳಿ ಲೋಸ್ಮಕ್ಕ ಹಸ್ರುಗಾಯಿ ಬಿಡ್ಸಕ್ಕೆ ಹೋತು. ಲೋಸ್ಮಕ್ಕಿಲ್ಲ, ಇದು ಶಾಂತಮ್ಮನೂ ಇಲ್ಲ. ಶಾಂತಮ್ಮನೂ ಯಾತ ಕಲ್ಲ ಎಕ್ ಕರ್ದವ್ರಿ, ಯಾರ ಬುಡ್ ನಿಂಗಣ್ಣಾರ ಯಾರ ಕಲ್ಲ ಎಕ್ ಕರ್ದವ್ರಿ, ಹೋಗ್ತೀನಿ ಅಂತಿತ್ತು ಶಾಂತಮ್ಮನು. ಇವರು ಸಾಕಮ್ಮನೂ ಎಲ್ಲ ಮಗಳು ಬಂದೈತಂತಿ, ಮಗಳು ಮನೆಗೆ ಹೋಗ್ತೀನಿ ಅಂತಿತ್ತು, ಯಾರು ಇಲ್ಲವು. ಅದಕ್ಕೇನೆ ಸುಮ್ಮನೆ ತೋಡೋಗು ಹೋಗು, ಯಾರು ಇಲ್ಲ, ನಾನೆಲ್ಲನ ಇಟ್ಕೊಡ್ತೀನಿ ಹೋಗು. ಇನ್ನೊಂದಿಷ್ಟು ಬೇಕಂದರೆ ಬೇಕಾದ್ರೆ ತೋಡ್ಕೊಡ್ತೀನಿ. ಒಯ್ಕೆ ಸುಡ್ ಸುಡ ಒಯ್ಕೊಂಡು ತಲೆ ಅಚ್ಚುಕಟ್ಟಕ್ಕೆ ತೊಳಕ. ಇವು ಯಾತ್ರವ ಶ್ಯಾಂಪ್ ಹಾಕ್ಯಂಡು ಅಚ್ಚುಕಟ್ಟಕ್ಕೆ ಕೊಳಿ ಹೋಗ್ಲಿ ತಲೆ ಅಗಳದು.
ಅಲ್ಲಿ ಇವ ಅಜ್ಜ ನೋಡಿ ಐದ ಕಣಜ್ಜ ಲೋಸ್ಮಕ್ಕ ಹಾಲೇನೆ ಯಾರನು ಕೋಳಿ ಕರಿಯಲ್ಲ, ಎಲ್ಗೂ ಹೋಗಲ್ಲ ಅಂತ ಹೇಳ್ತಿದ್ಲು. ಆಹಾ ಹಾ, ಇದಾಳೆ ಸುಮ್ಮ ಕುಕ್ಕ. ಅಣ್ಕಾರ್ದು ಬತ್ತೀನಿ, ಸುಮ್ಮ ಕುಕ್ಕಳಜ್ಜ. ಅಯ್ಯ ಏನೇ ಎಷ್ಟು ಹೇಳಿರುತ್ತೆ ಕೇಳಲ್ವಲ್ಲಜ್ಜ, ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗುತ್ತೆ ನಿಂತಾಗೆ. ನೋಡಿ ಶಾಂತಮ್ಮ, ಅವ ಅಜ್ಜ ಎಲ್ಲ ಮಕ್ಕನ್ ಕರೆದು ಬತ್ತಾಳ ಬೆಂಕಿ ಕಕ್ಕಿ ಅಂತ ಹೇಳಿ, ಎಲ್ಲ ಹಸಿರು ಬಿಡ್ಸಕ್ ಹೋಯ್ತು ಲೋಸ್ಮಕ್ಕ ಅಂತ ಹೇಳದ. ಅಲ್ಲ ಕಣ್ಲೋಸ್ಮಕ್ಕಯ್ಯ, ಈಗಲೇ ಈ ಅಜ್ಜ ಈ ಪಾಟಿ ಆಸೆ ಮಾಡುತ್ತಿ, ಮದ್ವೆ ಆಗುವ ಸುಮ್ನಾಗ ಯೋಟ್ ಆಸೆ ಮಾಡ್ತಿದ್ನಪ್ಪ ಅಲ್ಲೇ. ಹ್ಞೂ ಕಾಣಿ, ಮದ್ವೆ ಆಗುವ ಸುಮ್ನಾಗ ಯೋಟ್ ಆಸೆ ಮಾಡೋಣ ಇವ ಅಜ್ಜ. ಈಗಲೇನೆ ಆ ನಿಂಗತ್ತೆನ ಒಂದು ಕ್ಷಣ ಎಲ್ಲನ ಹೋಗಕ್ಕಿಲ್ಲ. ಎಲ್ಲಾನ ಹೋಗಕ್ಕಿಲ್ಲ, ಎಲ್ಗೂ ಹೋಗ್ಕೊಡಲ್ಲ ಅವ ಅತ್ತೆ ನಾವು. ಬಾರಜ್ಜೆ ಬಾರಜ್ಜೆ ಅಂತ ಬುಡ್ಕೊಂತಿರ್ತಾನವ ಅಜ್ಜ. ಮಗಳೂರ್ಗೆ ಹೋದ್ರು ಹಂಗೆ ಇಬ್ಬರಳು ಜೊತೆಗೆ ಹೋಗ್ತಾರೆ. ಮಗಳೂರ್ಗೆ ಹೋದ್ರಿ ಮಗಳು ಹಂಗೆ ಕಣ, ಇರೋಳೊಬ್ಬ ಮಗಳು ಎಂತ ಚೆನ್ನಾಗಿ ನೋಡ್ಕೊಂತಾಳೆ ಇವ್ರಿಬ್ರಳ್ನು. ಬೋಲ್ ಚೆನ್ನಾಗಿ ನೋಡ್ಕೊಂತಾಳೆ ಇರೋಳೊಬ್ಬ ಮಗಳು. ಎಂತ ಚೆನ್ನಾಗಿ ನಮ್ಮ ಅಪ್ಪ ನಮ್ಮ ಅಮ್ಮ ಬಂದಾರೆ ಅಂತ ಮೀನ್ ಸಾರು ಮಾಡಿಕ್ಕದು, ಕೋಳಿ ಸಾರು ಮಾಡಿಕ್ಕದು ಮಾಡಿಕ್ತಾಳಂತೆ ಹೋದ್ರಿ.
ಮಂಗಳೂರಿಗೆ ಹೋದ್ರೆ ಅಲ್ಲೊಂದು ತಿಂಗಳಿರ್ತಾರೆ, ಇಲ್ಲಿ ಬಂದು ಇಲ್ಲಿರ್ತಾರೆ. ಸೊಸೆನ ಹಂಗೆ ಕಣ ಸೆನಕ್ ಮಾಡಿ ಇಕ್ತಾಳೆ, ಉಂಡು ಕುಕ್ಕಂತಾರೆ, ಸೆನಕೈದಾರ ಉಂಡು. ಸೊಸೆ ಸೆನಕ್ ಮಾಡಿ ಇಕ್ತಾಳೆ, ಎಲ್ಲ ತಿಂಡಿ ಪಂಡಿ ಮಾಡ್ತಾಳೆ, ಎಲ್ಲನ ಮಾಡಿ ಉಂಬಕ್ಕಿಕ್ಕಕ್ ದ್ರೋಹ ಮಾಡಲ್ ಕಣ. ಅಕ್ಕೇನೆ ಸೆನಕೈದಾರ ಉಂಡ್ಕೊಂಡು ಇಬ್ರಳನು ಗುಂಟ್ಕಲ್ಲಾಗ್ಯಾವ್ರಿ.
ನಡಿ ಎದ್ದ, ಎದ್ದಳಜ್ಜಿ ಎದ್ದ, ಎದ್ದು ತೋಡೋಗವು. ತೋಡ್ತೀರನ ನಿನ್ ಗಿಡ್ಕಮಕ್ಕಾಗ್ಲಿಲ್ಲ ಬಕೆಟ್ನಾಗೆ ಅಂದ್ರೆ ತೀರ ತೋಡೋಗಿ, ನಾನೇನೆ ಬಾಸ್ಲಕ್ಕಿ ಕೊಡ್ತೀನಿ. ಬಾಸ್ಲಕ್ಕಿಕ್ಕಿ ಕೊಡ್ತೀನಿ ಹೋಗು. ಹಂಗೆ ನೀನು ಬಟ್ಟೆ ಪಟ್ಟೆ ತಕ್ಕ ಹೋಗಿ, ಲಂಗ ಜಾಕೆಟು ಎಲ್ಲ ತಕ್ಕ ಹೋಗಜ್ಜಿ ಹೋಗು. ಸೀರೆ ಪಾರೆ ಎಲ್ಲ ಬೇಕಾಗಿರೋದ ತಕ್ಕ ಹೋಗು ಹೋಗು. ಸ್ಯಾಂಪ ಇದ್ದಾವೇನ ನೋಡಂಗಿ. ನಾನೇ ತೋಡಿ ತೀರ ಬಾಸ್ಲಕ್ಕಿ ಹಿಡಿತೀನಿ ನಡಿ.
ಅಜ್ಜವ್, ಅಲ್ಲಿ ಒಲೆ ಮುಂದೆ ಕತ್ಲಾಗೈತೆ, ಕರೆಂಟ್ ಇಲ್ಲ, ಎದ್ದಾಗೋಗಿದ್ದು ನಿನಗೆ ಕಾಣಲ್, ಸುಮ್ಮನಿರು. ಆಮೇಲೆ ನೀರು ಪಾರು ಹಿಡ್ಕ ಬಿಸಿ ನೀರು ಆಮೇಲೆ ಯಾತ್ರ ಮ್ಯಾಕನ ಒಯ್ಕಂಡಿ. ಒಟ್ಟು ಸುಟ್ಕಿಟ್ಟು ಹೋದಾತು ಎಲ್ಲ ಮೈ ಮೈ ಮ್ಯಾಕೆ ಆತನ ಕಾಲ್ಗಿಲ್ ಮ್ಯಾಕ್ ಸೆಲ್ಕೊಂಡು ಒಟ್ಟು ಸುಟ್ಕಿಟ್ಟು ಹೋದಾತತ್ತ. ಸುಮ್ಮ ಕುಕ್ಕಸ್ಕ. ಏನಯ್ಯಪ್ಪ ಈ ಅಜ್ಜದೊಂದು ತಲ್ ಕೆಟ್ಟೋಗುತ್ತೆ ಕಣೆ ನನಗಂತೂ. ಏ ಹೇಳತ್ತ ನೀನು.
ಅಲ್ಲವು, ನಾನು ನಿನ್ನೊಳ್ಳೆ ಕೆಮ್ಮ ಹೇಳೋದು. ನಾನು ಸುಡ್ ಸುಡ ಹೋಗಿ ನೀರು ಈ ಸೋಳ್ಗಾಲ್ಕು ಹತ್ಕೂನು ರಪ್ಪನ ಆರ್ತವೆ. ರಪ್ಪನಂದ್ರೆ ರಪ್ಪನ ಆರ್ತವೆ. ಈ ಸೋಳಿಗೂ ಹತ್ಕೂನು ತಣ್ಣಗಾಗ್ತವೆ ಅಂತ ಒಯ್ಕೊಂಡ್ರೆ ಮೈನಾತ್ ಹೋಗಲ್ ಕಣಜ್ಜಿ. ಈ ಸೋಳ್ಗಾಲ್ಕೆ ತಣ್ಣಗಾಗ್ಬಿಡ್ತಾವೆ ನೀರು. ಸುಡ್ ಸುಡ ಸುಡ್ ಸುಡ ಒಯ್ಕೊಂಡ್ರೆ ಹಂಗೆ ಮೈ ಕೈ ನೋವು ಅದೆಲ್ಲ ಇರಲ್ಲ. ಅದಕ್ಕಾಗಿ ನಾನು ಹೇಳ್ತೀನಿ ಅಷ್ಟೇ ಅಮ್ಮ ನಿನಗೆ. ನೀನು ಯಾತನ ಹೇಳಿರಿ ಹಿಡ್ದು ಕೇಳಂಗೆ ಬತ್ತೀಯ, ಒಯ್ಕೆಳಜ್ಜೆ ಸುಡ್ ಸುಡವ್ ನೀರು ಅಂತ ಹೇಳಿರಿ.
ಎಲ್ಲನ ಸಿಪ್ಪೆ ಮಟ್ಟೆ ಹಾಕಿ ಕೈ ಬಿಟ್ಟಿದ್ದೀನಿ. ಆರಲ್ಲ, ಇನ್ನಾನ ಅಂಡೆ ಒಲಿ ಉರಿತಾ ಇದ್ನಿ, ಸುಮ್ಮನಿರು. ಸಿಪ್ಪೆ ಮಟ್ಟೆ ಹಾಕಿ ಇದ್ನಿ. ಇನ್ನಾನ ಗಟ್ಟಿ ಸೌದೆ ಐತೆ, ಗಟ್ಟಿ ಕೆಂಡ ಐತೆ, ಆರಲ್ಲ. ನಾನು ಆಮೇಲೆ ಒಯ್ಕೊಂತೀನಿ ಮಧ್ಯಾಹ್ನದಂಗೆ 2 ಗಂಟೆ ಮ್ಯಾಲೆ, ಸುಮ್ಮನಿರು.
ಸಿಪ್ಪೆ ಮಟ್ಟೆ ಹಾಕಿದೀ? ಹೆಂಗಂದ್ರೂ ಒತ್ತು ಬಟ್ಟೆ ಒಯ್ಕೊಂಡ್ರೆ ತಲೆ ಪಾಲೆ ಆರುತ್ತೆ ಅಂತ ಅಷ್ಟು ಅದಕ್ಕಾಗಿನ. ಅವು ನೀರು ಆರ್ಲಿಲ್ಲ ಅಂದ್ರೂ ತಲೆ ಆರ್ಬೇಕಲ್ಲ. ಬೈನಾಗ ಪುಟ್ಟ ಬೈನಾಗ ಒಯ್ಕೊಂಡ್ರೆ ಕೂದಲೆಲ್ಲನ ತಣ್ಣಗಾಗಿ ತಲೆನೋವು ಇಕ್ಕೆಮುತ್ತೆ, ತಿರ್ಗಿ ತಲೆ ನೋಯ್ತೈತೆ ಅಂತೀಯ. ಅದಕ್ಕಾಗಿನ ತಲೆ ನೋಯ್ತೆ ಅಂತೀಯ ಅದಕ್ಕೆ.
ನೋಡಿ ಶಾಂತಮ್ಮ, ಅವ ಅತ್ತೆ ಮೇಲೆ ಓಟಾಸಿ ಅಮ್ಮ ಅಂಗಿ ತಲೆನೋ ಇತ್ತೆ ಅಂಬುತ್ತೆ ಅಂತ ರಪ್ಪನ ಒಯ್ಕ ಕೂದ್ಲಾರಿಸ್ಕೆ ಬಿಸ್ಲ ಕುಕ್ಕೊಂಡು ಅಂತ ಹೇಳುತ್ತಿ. ನೋಡು, ಇಂಥವ್ರು ಎಲ್ಲಿ ಸಿಗ್ತಾರೆ? ನನ್ನ ಗಂಡನು ಐರಾನ್. ಏ ನೀನು ಯಾವಾಗ ಹೆಂಡ್ತಿನ ಒಯ್ಕೊಂಬ್ಲಿಲ್ಲ ಅಂದ್ರೆ ಯಾಕೆ ಲಸ್ಮಕ್ ನೀರು ಒಯ್ಕೊಂಡಿಲ್ಲ ಅಂತ ಕೇಳಲ್ಲ ನನ್ನ ಗಂಡ ಅಂತ. ಆ ಅಜ್ಜಿನ ಅಂತ ಸನಕ್ಕಿ ನೀರು ಒಯ್ಕ್ಯಾ, ಕಾಪಿ ಕುಡಿ, ಉಣ್ಣು ಅಂತ ಎಂತ ಸನ ಕೇಳ್ತಾನವ ಅಜ್ಜ ಹಂಗೇನಿ.
ತೋಡ್ತೀ, ಎದ್ದಾಳ್ತೀ.
ಅಯ್ಯಪ್ಪ, ನಿನ್ಗಂತೂ ಹೇಳಪ್ಪ ಮಾರಾಯ, ನೀರು ಒಯ್ಕ ಮತ್ತಕ ಬಿಡಲ್ಲ ನೀನಂತೂ. ತೆಗಿಯತ್ತೆ ಎತ್ತೋಡಣ ತೋಡ್ತೀನಿ. ನೀನು ಬೆನ್ನುಜ್ಜಕ್ಕೆ ಬರ್ಬೇಡ, ಸುಮ್ಮನಿರು ಮಾರಾಯ, ಸುಮ್ಮನಿರು ಇಲ್ಲೇನಿ.
ಯಾಕಿ ಉಜ್ಜದ್ ಬ್ಯಾಡ್ವಿ? ರಾತ್ರಿ ಯಾಕ ಬೆನ್ನೆಲ್ಲ ಕಡಿಯುತ್ತೆ ಅಂದೆ ನೀನು. ಹೋಗಿ ತೋಡೋಗು.
ನೋಡಿದ್ರಲ್ಲ ವೀಕ್ಷಕ, ನಮ್ಮ ಅಜ್ಜಂದೊಂದು ಕಾಟ. ಹಂಗೇನೆ ಶುಕ್ರವಾರ ಮಂಗಳವಾರ ಬಂತು ಅಂದರೆ ನೀರು ಒಯ್ಕ್ಯಾಳಜ್ಜೆ, ನೀರು ಒಯ್ಕ್ಯಾಳಜ್ಜಿ, ಬೆಂತಿಕ್ನಿ ಅಂತ ನೀವು ಅಜ್ಜ. ಅಸಲಿ ಇಸಲಿ ಯಾರನ್ನ ನೋಡಿರಿ, ನೀನು ಹಿಂಗಮ್ ನೋಡಿ ಈ ವಯಸ್ಸಿನಾಗ ಅಜ್ಜಂತ ಬೆಂತಿ ಕಿಸ್ಕೆಮದ ಅಂತ ಯಾರನ್ನ ನಗ್ತಾರೆ ಆಡ್ಕೊಂಡು ಅಂತ. ನಾನು ಇದ್ರೆ ಆ ಅಜ್ಜ ಬೆಂತಿಕ್ ತಿನ್ನಡಿ, ಬೆಂತಿಕ್ ತಿನ್ನಡಿ ಅಂತ ಸೆಲ್ಲಾಟಾಡ್ತಾನ ಅಂತಾಗಿ. ಏ ಹೋಗಿ ಅಜ್ಜಂತ ಬಡ್ಕೊಂಬಕ್ಕಾಗಲ್ಲ ನನಗಂತೂ.
ಮನ್ಯಾಗೆ ಯಾರನ ನನ್ನ ಸಾಸಿ, ನನ್ನ ಮೊಮ್ಮಗ ಯಾರನ ಆ ಹುಡ್ಗಿದ್ರೆ, ನನ್ನ ಮಗನ ಸೊಸೆನ ಯಾರನ ಇದ್ರೆ ಒಂದು ಪಿಳ್ಳ ಅಂತ ಅದು ಸುಮ್ಮನಿರ್ತಾನೆ. ಹ್ಞೂ, ಯಾರು ಇಲ್ಲ ಅಂದ್ರೆ ನಡಿ ಅಜ್ಜೆ ನೀರು ಒಯ್ಕ ಬೆಂಟಿಕ್ತೀನಿ ಹಂಗೆ ಹಿಂಗೆ ಅಂತ ಇಲ್ಲೂ ತಲ್ ತಿಂತಾನೆ ನೀವು ಅಜ್ಜ. ಹ್ಞೂ, ಬೋಲ್ ಒಳ್ಳೆನಲ್ಲ. ನಿಮ್ಮೂರಾಗು ಯಾರ ನಿಂತಾರ ಇದ್ದಾರೆ ಇದ್ರೆ ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.